ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸ್ವಿಫ್ಟ್ ಡಿಸೈರ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ರೀ, ಎರಡು ಸಾವಿರದ ಹನ್ನೊಂದು.
ಓನರ್ ಎಷ್ಟಾಗಿದಾರಲ್ಲ?
Fourth owner.
Documents running ಇದೆ ಗಾಡಿ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ಮುನ್ ಒಂದು ಮೂವತ್ತೇನು ಇದೆ.
ಟೈರ್ ಕಂಡೀಷನ್?
ಎಲ್ಲ ಬ್ರ್ಯಾಂಡ್ ನ್ಯೂ ಟೈರ್ಸ್.
ಫೀಚರ್ಸ್ ಏನು ಗಾಡಿದು?
ಫೀಚರ್ಸ್ ವಿಡಿಐ ರೀ ಅದು.
ಡೀಸೆಲ್.
ಪವರ್ ವಿಂಡೋ, ಪವರ್ ಇದು power steering.
Hmm A C system.
Central lock, A C system ಎಲ್ಲ ಬರುತ್ತೆ.
ಹ್ಮ್ ಎಲ್ಲ ಬರುತ್ತೆ. ವಿಡಿಐ ಏನು?
ಹಾಂ.
Diesel variant?
ಹಾಂ, V D diesel variant.
Twenty plus ಬರ್ತದಲ್ಲ ಮೈಲೇಜ್ ಗಾಡಿ?
ಹಾಂ, ಬರುತ್ತೆ ಬರುತ್ತೆ, ಟ್ವೆಂಟಿ ಟ್ವೆಂಟಿ ಟೂ ಬರುತ್ತೆ.
ಇಂಜಿನ್ ಕಂಡೀಷನ್ ಗಾಡಿದು?
ಎಲ್ಲ ಚೆನ್ನಾಗಿದೆ ರೀ, ಇಂಜಿನ್ ಕಂಡೀಷನ್ ಎಲ್ಲ ಗುಡ್ ಕಂಡೀಷನ್ ಇದೆ.
ಡೆಂಟು ಕ್ರಚಸ್ ಆ ಥರ ಏನಿಲ್ಲ?
ಡೆಂಟು ಕ್ರಾಶಸ್ ಕ್ರಾಚಸ್ ಏನೂ ಇಲ್ಲ.
ಎಲ್ಲಿದೆ ಲೊಕೇಶನ್ ಗಾಡಿದು?
ಶಿವಮೊಗ್ಗ.
ಶಿವಮೊಗ್ಗ.
ಹ್ಮ್.
ಅಲ್ಲೇ ಲೋಕಲ್?
ಹಾ, ಲೋಕಲ್ ಲೋಕಲ್ ಶಿವಮೊಗ್ಗ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ಒಂದು ಎರಡು ತೊಂಬತ್ತೈದು ಹೇಳ್ತಾ ಇದೀವಿ.
ಹಾಂ.
ನಿಮ್ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ ರೀ.
ಒಂದು ಫೈನಲ್ ಎಷ್ಟು ಮಾಡ್ತೀರಾ ಗಾಡಿ?
ಒಂದು ಐದು ಹತ್ತು ಸಾವಿರ ರೂಪಾಯಿ ಕಮ್ಮಿ ಕೊಡ್ತೀನಿ ತಗೊಳ್ರಿ.
ಒಂದು ಐದರಿಂದ ಹತ್ತು ಸಾವಿರ?
ಹ್ಮ್.
ಎರಡು ತೊಂಬತ್ತು ಹೇಳ್ತಿದ್ದೀರಾ?
ಹ್ಮ್, ಎರಡು ತೊಂಬತ್ತೈದು ಹೇಳ್ತಾ ಇದೀನಿ.
ಹ್ಞೂ ಹ್ಞೂ
ಎಂಬತ್ತು ಎಂಬತ್ತೈದು ಬಂದ್ರೆ ಬಿಡ್ತೀನಿ.
ಎರಡು ಸಾವಿರದ ಎಷ್ಟು ಮಾಡಲ್ ಗಾಡಿ ಇದು?
ಎರಡ್ ಸಾವಿರದ ಹನ್ನೊಂದು, ಹನ್ನೆರಡು ರಿಜಿಸ್ಟ್ರೇಷನ್, ನಾಲ್ಕನೇ ಓನರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತಾಯ್ತು.
Thank you.